ಹಾಂ, ನಮಸ್ಕಾರ ಮೇಡಮ್, ನಾನು ಯೇಸುನಾಥನ್ ಅಂತ.
ಹಾ ಸರ್, ನಮಸ್ತೆ.
ನಮಸ್ಕಾರ. ನಾನು ಡಿಸಬಲ್ ವರ್ಕ್ ಮಾಡ್ತೀನಿ ಇಡೀ ರಾಜ್ಯದಲ್ಲಿ.
ಹ್ಞೂ ಸರ್.
ಡಂಬಾಳ ಕೇಳಿದ್ದೀರಾ ಹೆಸರು?
ಹಾ ಸರ್, ಕೇಳಿದ್ದೀನಿ. ಅದು ನನ್ನ ತಾಲೂಕಿಗೆ ಬರುತ್ತೆ.
ಹಾಂ, ಅಲ್ಲಿ ಒಬ್ಬರು ವಿಕಲಚೇತನರು ದೂರಿನ ಮನವಿಗೆ ನಾನು ಬಂದಿದ್ದೀನಿ ಬೆಂಗಳೂರಿಂದ.
ಹ್ಞೂ ಸರ್.
ಅವ್ರಿಗೆ UDID card ಮಾಡಿಸಿಲ್ಲ. UDID card ಇಲ್ಲ ಅಂದರೆ ಏನೂ ಸಿಗೋದಿಲ್ಲ ಅವ್ರಿಗೆ.
ಹ್ಞೂ ಸರ್.
ಅದು ಇಲ್ಲವೇ ಇಲ್ಲ. ನನ್ನ ಹತ್ರ ಎದುರುಗಡೆ ಇದೆ ವೀಡಿಯೋ, ಈಗ ಮಾಡಿದ್ದೀನಿ ನಾನು ವೀಡಿಯೋ.
ಹ್ಞೂ ಸರ್.
ನಮ್ಮ ಗದಗ MRW ಕಾಲ್ ಮಾಡಿದೆ, ನಿಮ್ಮ ನಂಬರ್ ಕೊಟ್ಟಿದ್ದಾರೆ.
ಹ್ಞೂ ಸರ್.
ಹೇಗೆ ವಿಕಲಚೇತನರಿಗೆ ಮನೆ ಮನೆ, ಯಾರು VRW ಇಲ್ಲಿ?
ಅದು ಡಂಬ್ರ ಇದು ನಾಗರತ್ನ ಕಾವಲಿ ಅಂತ ಸರ್.
ಹಾಂ, ಮತ್ತು ಮನೆ ಮನೆಗೆ ಸರ್ಕಾರದ ಸುತ್ತೋಲೆ ಏನು ಹೇಳುತ್ತೆ? ಮನೆ ಮನೆ ಭೇಟಿ ಮಾಡಬೇಕು.
ಹೌದು ಸರ್, ಹೌದು.
ವಿಕಲಚೇತನರಿಗೆ ಈ ಥರ ಮಾಡಬೇಕು ಅಂತ ಎಲ್ಲ ಇದೆ. ಮತ್ತು ಏನು VRW ಏನು ಕೆಲಸ ಮಾಡ್ತಾ ಇದ್ದಾರೆ?
ಸರ್, ಅವರು ಪ್ರತಿ ಈಗ ಅವ್ರನ್ನ ಕನೆಕ್ಟ್ ಮಾಡ್ಲಾ ಸರ್?
ಕನೆಕ್ಟ್ ಮಾಡಮ್ಮ.
Okay sir, okay.
ನಿಮ್ಮದು ಆಧಾರ್ ಕಾರ್ಡ್ ಏನು ಅಡ್ರೆಸ್ ಇಲ್ವಾ?
ಐತೆ ಸರ್.
ಕೈಯಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ.
ತಂಬರ್ಲೇನು ಸರ್ ಬಿಡಿ.
ಹಿಂಗೆ ಆಪಾಗೋತಲ್ರಿ.
ಹ್ಞೂ ಸರ್, ಅದು ಸ್ವಲ್ಪ ಇದು.
The person you are speaking with has put your call on hold.
ಯಾವಾಗಲೂ ಕೈಯಲ್ಲಿ ಇರಬೇಕು Aadhaar card.
Please stay on the line.
ಚಂದ.
ನೀವು ಮಾತನಾಡುತ್ತಿರುವ
ಜಸ್ಟ್ ಮನೆಯಿಂದ ಸರ್.
ಹಾಂ, ಬೇಡ ಬೇಡ, ಕೂತ್ಕೊಳ್ಳಿ.
ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा है। कृपया लाइन पर बने रहें। The person you are speaking with has put your call on hold.
Sir, ಮಾತಾಡಿ ಸರ್. ನಾಗರತ್ನ ಅಂತ ಬಂದ್ರು ಸರ್.
ನಾಗನಾಥ್ನವರೇ.
ನಮಸ್ತೆ ಸರ್.
ನಾನು ಡಂಬಳದಲ್ಲಿದ್ದೀನಮ್ಮ.
ಹ್ಞೂ ಸರ್.
ಒಬ್ಬರು ಹ್ಯಾಂಡಿಕ್ಯಾಪ್ಟು ದೂರು ಕೊಟ್ಟಿದ್ದಾರೆ. ನಾನು ಡಂಬಳಕ್ಕೆ ಬಂದಿದ್ದೀನಿ ಬೆಂಗಳೂರಿಂದ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಈಗ ಅವ್ರಿಗೆ ಏನು ಸವಲತ್ತುಗಳೇ ಮಾಡಿಕೊಟ್ಟಿಲ್ವಲ್ಲಮ್ಮ, ಹೆಂಗಮ್ಮ?
ಸರ್, ಅವ್ರ ಹೆಸರು ಹೇಳಿದ್ರಂತ ಸರ್, ಅವ್ರು ಏನಂತ ಗೊತ್ತಾಗತ್ತೆ ಸರ್ ನಂಗೆ.
ಹಾಂ.
ಅವ್ರ ಹೆಸರು ಹೇಳಿ ಸರ್, ನಾ ಮಾಡಿಕೊಟ್ಟಿದ್ದು ಬಿಟ್ಟಿದ್ದು ಅಂದ್ರೆ ನನ್ನ ಕಡೆ ರಿಲೀಸ್ ಐತಿ ಸರ್, ಎಲ್ಲ ಮಾಹಿತಿ ಐತಿ ಸರ್.
ಹಾಂ, ನಿಮ್ಮ ಹೆಸರು?
ಹೇಳ್ತೀನಿ ಸರ್.
ಹೇಮಂತ್ ಹೊರಕೇರಿ.
ಹೇಮಂತ್ ವರ್ಕೇರಿ.
ಹೊರಕೇರಿ ಸರ.
ಹಾಂ, ಇಲ್ಲೇ ಇದ್ದಾರೆ, ನನ್ನ ಮುಂದೆ ದೂರು ಕೊಟ್ಟಿ.
ಹೇಮಂತ್ ಕಲಾಲ್ ಅಂತ ಅದಾರ ಸರ.
ಹಾಂ.
ಹೇಮಂತ್ ಕಲಾಲ್ ಅಂತ ಅದಾರ ಸರ.
ಕಲಲ್ಲ.
ಅಲ್ಲ, ಇಲ್ಲೇ ಇದ್ದಾರೆ ಎದುರುಗಡೆ.
ಹೇಮಂತ್ ಹೊರಕೇರಿ.
ಹೇಮಂತ್ ಹೊಲ್ಕೇರಿ ಅಂತೆ.
ಸರ್, ಅವ್ರ ಏನಾರ ಇತ್ತೀಚೆಗೆ ಏನಾರ ಇದಾಗ್ಯಾರ ಏನ್ ಸರ್ ಗೊತ್ತಿಲ್ಲ. ಅಡ್ರೆಸ್ ಇಂದ ನನ್ ಕಡೆ ಲಿಸ್ಟ್ನಾಗ ಹೆಸರು ಇಲ್ಲ ಸರ್.
ಹ್ಞೂ, UDID card ಆಗಿಲ್ಲ.
ಬೇಕಾದ್ರೆ 200 ಸರ್, ಅವ್ರದ್ದು UDID card ಆಗಿದ್ದು ಬಿಟ್ಟಿದ್ದು ಸರ್ ನನ್ಗ ಗೊತ್ತಿಲ್ಲ ಸರ್. ನನ್ ಕಡೆ 206 ಜನದ ಪೂರ್ತಿ ಮಾಹಿತಿ ಐತಿ ಸರ್.
ಈಗ ಮಾತಾಡ್ತಾರೆ, ಮಾತಾಡಿ ಅಲ್ಲಿ. ಅವ್ರು ನಿಮ್ಮ ಹೆಸರು ಹೇಳಿ.
ಹ್ಞೂ ಸರ್.
ಹಾಂ, ಮಾತಾಡ್ತಾರೆ ನೋಡಿ.
ಮೇಡಮ್.
ಹಾ ಸರ್, ಹೇಳ್ರಿ.
ನಾವು ರೀ ಇಲ್ಲಿ ಹೊಸ ಡಂಬದಲ್ಲಿಂದ ಹೇಮಂತ ಹೊರಕೇರಿ ಅಂತ ಮಾತಾಡೋದು ರೀ, ಹೊಸ ಡಂಬದಲ್ಲಿಂದ.
ಹ್ಞೂ ರೀ.
ಇಲ್ಲಿ ಒಟ್ಟ.
ಅಲ್ರಿ, ಹೊಸ ಡಂಬದ ಓಲಿ ಅಂತ ಅದಾರ್ರಿ ಅವ್ರದ್ದು. ಹೊಸ ಡಂಬದನಾರ್ದು ಎಲ್ಲಾರ್ದು ಲಿಸ್ಟ್ ತಗೊಂಡೇನ್ರಿ, ಐತ್ರಿ ನನ್ ಕಡೆ.
ಯಾರು ರೀ ಮೇಡಮ್?
ಹೊಸ ಡಂಬದನಾರ್ ಎಲ್ರು ಅದಾರ್ರಿ ಅವ್ರು. ಓಲಿ ಅಂತ ಅದಾರಲ್ರಿ ಅವ್ರಿ, ಇದು ಗವಿಸಿದ್ದಪ್ಪ ಓಲಿ.
ಅದ ರೀ ಓಲಿ ಗೋಸಿದ್ದಪ್ಪ ಓಲಿ ಬಂದಿರ್ಬೇಕು ಸರ್.
ಅಲ್ರಿ, ನಾ ಹೊಸ ಡಂಬ್ಳಕ್ಕ ಒಂದು ಕನಿಷ್ಠ ಪಕ್ಷ ಒಂದ್ ವಾರಕ್ಕೆ 2 ವಾರಕ್ಕೆ ಒಂದ್ ಸಾರಿ ಬಂದೇ ಬಂದಿರ್ತೀನಿ.
ಎಲ್ಲಿ ಬಂದಿರಿ ಮೇಡಮ್? ಬಂದಿ ಅಲ್ರಿ, ನಮ್ದು ಎಲ್ಲಿ ಮಾಹಿತಿ ತೊಗೊಂಡೋಗಿರಿ?
ಅಲ್ ಸರ, ನೀವ್ ಇದ್ದೀರಾ ಇಲ್ಲ ಗೊತ್ತಿಲ್ಲ.
ನಾನು ಆಗೇ 1.5 ವರ್ಷ ಆಯ್ತು ರೀ ಮೇಡಮ್.
ಬೇಕಾರ್ರಿ ಅಲ್ಲ ಇವ್ರು ಅದಾರಲ್ರಿ ಪ್ರಭುಗಳು, ಅವ್ರನ್ನ ಬೇಕಾದ್ರೆ ಕೇಳ್ರಿ.
ನೋಡಿ ನೋಡಿ, ಈಗ ಇವರೇ, ನಿಮ್ಮ ಹೆಸರೇನು ಹೇಳಿ, ನಿಮ್ಮ ಹೆಸರು ಹೇಳಿ. ಇವರೇ, ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸರ ನಾಗರತ್ನ ಸರ್.
ನಾಗರತ್ನವರೇ, ದಯವಿಟ್ಟು ಅವ್ರಿಗಲ್ಲೇ, ಯಾಕಂದರೆ ಆ ವ್ಯಕ್ತಿ ಅಲ್ಲಿರೋ ನೀನು ನೀವು ಒಂದು ವಾರಕ್ಕೆ ಎರಡು ಸರಿ ಬರೋದು ಸುಳ್ಳು. ಆ ವ್ಯಕ್ತಿ ಎದುರುಗಡೆ ಇದ್ದಾರಲ್ಲ ನನ್ನ ಮುಂದೆನೆ.
ಇಲ್ಲ, ವಿಡಿಯೋ ಕಾಲ್ ಮಾಡ್ರಿ ಬೇಕಾದ್ರೆ,
ಹಾಂ,
ಅಲ್ ಸರ, ಈಗ ಸರ್ ನಾನೇ ಹೇಳ್ತೀನಲ್ಲ ಸರ, ಅವ್ರದ್ ಮಾಹಿತಿ ನನ್ ಕಡೆಗೆಲ್ಲ ಒಪ್ಪಿಗೆ ಸರ್ ನಾನು.
ನಾನು ಅಲ್ಲಿ ಕಾಣ್ತೀನಿ ನಾನು. ಮತ್ತೆ ಇಲ್ಲಿ ಹೊಸ ಡಂಬಕ್ಕೆ ಬಂದೀನಿ ಅಂತ ಹೇಳ್ತೀರಲ್ರಿ,
ಮತ್ತೆ ಹೆಂಗೆ ಬಂದ್ಬಿಟ್ರೆ ನೀವು?
ಅಲ್ ಸರ, ಅಂದ್ರ ಸರ ಅವ್ರದ್ ಯಾವಾಗ ಆಗೈತಿ ಏನ್ ಗೊತ್ತಿಲ್ಲ ಸರ. ನಾ ಬೇಕಿದ್ರ ಅಲ್ಲಿ ಏನು ಓದು ವಿಕಲಚೇತನರ ಅದಾರಲ್ಲ ಸರ,
ಅದೇ ಹಂಗ್ರಿ?
ನೋಡಿ, ಇನ್ನೊಂದು ಹೇಳ, MRW Madam.
ಅವ್ರನ್ನ ಕೇಳಿ ಸರ. ಹ್ಞೂ sir.
ಹಾ ಸರ್, ಸರ್ ಹೇಳಿ ಸರ್.
ನೋಡಿ ನೋಡಿ, ಸುಳ್ಳುಗಳು ಎಷ್ಟು ಬರ್ತದೆ ಅಂದ್ರೆ ವಾರಕ್ಕೆ ಎರಡು ಸರಿ ನಾನು ನಿಮ್ಮ ಮನೆ ಹತ್ರ MRW ಮನೆಯವ್ರ ಹತ್ರ ಬಂದರೆ, ಒಂದು ನಿಮಿಷ, ಒಂದು ನಿಮಿಷ ಕೇಳಿ ಕೊಡು.
ಇಲ್ಲ ಸರ, ವಾರಕ್ಕೆ ಅಲ್ ಸರ, 2 ವಾರಕ್ಕೆ ಒಂದ್ಸರಿ. ಅಲ್ ಸರ್, 2 ವಾರಕ್ಕೆ ಒಂದ್ಸರಿ ಅಂತ ಹೇಳಿ ಸರ್.
ಇರಮ್ಮ ಒಂದು ನಿಮಿಷ. MRW madam, ಈಗ ನಾನು ನಿಮ್ಮ ಮನೆ ಹತ್ರ ಬಂದರೆ ವಾರಕ್ಕೆ ಎರಡು ಸರಿ ನಿಮ್ಮ ಹೆಸರು ಗೊತ್ತಿಲ್ಲದೆ ಇರುತ್ತೆ ಮೇಡಮ್?
Ratnamma, ರತ್ನಮ್ಮ. ಇಲ್ಲ ಸರ್.
ಹಾಂ, ಇಲ್ಲಿ ನೋಡಿ ಎಷ್ಟು ಸುಳ್ಳು ಹೇಳ್ತಾರೆ ಅಂದ್ರೆ ಪಾಪ ಈ ವ್ಯಕ್ತಿ. ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಈಗ ನಾನು ಡೈರೆಕ್ಟ್ರಿಗೆ ಕಳಿಸ್ತೀನಿ ರೀ. ಊಟ ಇಲ್ಲ ರೀ ಅವ್ರ ಮನೇಲಿ.
ಊಟ ಇಲ್ಲ ರೀ, ಅಷ್ಟು ಪರಿಸ್ಥಿತಿ ಕೆಟ್ಟ ಐತಿ ನಮ್ಗೆ.
ಅವ್ರ ಹೆಂಡ್ತಿ ಕೆಲ್ಸಕ್ಕೆ ಹೋಗ್ತಾರೆ ಅವರು. ಒಂದು
ರೇಷನ್ ಕಾರ್ಡ್ನಾಗ ಹೆಸರು ಇಲ್ಲದಕ್ಕೆ ರೀ ರೇಷನ್ ಸಹಿತ ಬರೋಲ್ಲ ನಮ್ಗೆ. ಮಾಹಿತಿ ಏನ್ ತೊಗೊಂಡ್ರಿ ನೀವು? ವಾರಕ್ಕೆ 2 ಸಲ ಬರ್ತೀನಿ ಅಂತೀರಿ, ಎಲ್ಲಿ ಬಂದ್ರಿ ನಮ್ಮ ಮನೆಗೆ? ಹೇಮಂತ ಹೊರಕೇರಿ ಅಲ್ಲಿ ಬಂದಿರ ನೀವು?
ವಾರಕ್ಕೆ 2 ಸಲ ಅಂದಿಲ್ರಿ, 2 ವಾರಕ್ಕೆ ಒಂದ್ಸರಿ ಅಂತ ಹೇಳೇನ್ರಿ.
ಎಷ್ಟು?
ಕಾರ್ಯಕರ್ತರು ಹೆಂಗ್ ನೀವು ಹೆಂಗ್ ಮಾಡ್ತೀರಿ?
ರತ್ನಮ್ಮ ಸುಮ್ಮನೆ.
ಹಾಂ
ಆ ಓಲಿಯರ್ದ ಹೆಸರು ಹೇಳಿದ್ರಿ ಬಿಡ್ರಿ, ಓಲಿಯರ್ ಬಂದಾರ ಹೇಳಿರಿ, ಓಲಿಯರ್ ಹೆಸರು ಗೊತ್ತೈತಿ ನನಗೆ, ಗೋಸಿದ್ದಪ್ಪ ಓಲಿ ಅಂತ ಐತಿ ಬಿಡ್ರಿ. ನಮ್ಮ ಮನೆಗೆ ಎಲ್ಲಿ ಬಂದ್ರಿ ನೀವು? ನನಗೆ ಹಾಗೆ 3 ವರ್ಷ ಆತ್ರಿ.
ಹಾಂ,
ಹೆಂಗ್ ಮೇಡಮ, ಹೆಂಗ್ ಡ್ಯೂಟಿ ಮಾಡ್ತೀರಿ, ಹೆಂಗ್ ನೀವು?
MRW madam,
ಹಾ ಸರ್.
ಈಗ ನಾನು ಇಲ್ಲಿ ಸ್ಪಾಟಲ್ಲಿದ್ದೀನಿ.
ಹಾ ಸರ್.
ನೀವು ಈಗ ಅವ್ರನ್ನ ಕರ್ಕೊಂಡು ಇಲ್ಲಿ ಬನ್ನಿ ಮೇಡಮ್, ನಾನು ಇಲ್ಲೇ ಇದ್ದೀನಿ.
ಆಯ್ತು ಸರ್, ಬರ್ತೇನೆ ಸರ್, ಬರ್ತೇನೆ
ಎಷ್ಟು ಗಂಟೆಗೆ ಬರ್ತೀರಿ ಹೇಳಿ? ಇಲ್ಲಾಂದ್ರೆ ನಾನು ಇದೆಲ್ಲ ನಾನು ಮಾನ್ಯ ಡೈರೆಕ್ಟ್ರಿಗೆ ನಾನು ಕಂಪ್ಲೇಂಟ್ ಮಾಡಿದ್ರೆ ತುಂಬ ಎಲ್ಲೋ ಹೋಗುತ್ತೆ. ಯಾಕಂದ್ರೆ ನನಗೆ ಸಂಬಳ ಯಾರೂ ಕೊಡೋದಿಲ್ಲ ಮೇಡಮ್, ನನ್ನ ಸ್ವಂತ ಕಾಸಲ್ಲಿ ಬಂದಿರೋದು. ನಮ್ಮ ತಂಗಿನ ಇಲ್ಲೇ ಕೊಟ್ಟಿರೋದು ನಾವು.
ಸರ್.
ಸರ್, ಇವಾಗ 11:30 ಆಯ್ತು ಸರ್. 12ಗೆ ನಾನು ಅಲ್ಲಿರ್ತೇನೆ ಸರ್.
ಹಾಂ, VAW ಯಾರನ್ನ ಅವ್ರನ್ನ ಹೇಳ್ಕೊಂಡು ಬರ್ಬೇಕು ಮೇಡಮ್. ಯಾಕಂದರೆ ಇಲ್ಲಿ ನಾನು ಹಾಂ, ಇಲ್ಲಾಂದರೆ ನಾನು ನೇರವಾಗಿ ಮಾನ್ಯ ನಿರ್ದೇಶಕರ ರಾಘವೇಂದ್ರ ಟಿ ಅವರಿಗೆ ದೂರು ಕೊಡಬೇಕಾಯ್ತದೆ.
ಹಾಂ, ಅವ್ರನ್ನೂ ಇಲ್ಲ ಸರ್, ಅವ್ರನ್ನೂ ಕರ್ಕೊಂಡೆ ಬರ್ತೀನಿ. ಇಲ್ಲ ಇಲ್ಲ, ಅವ್ರನ್ನೂ ಕರ್ಕೊಂಡೇ ಬರ್ತೇನೆ ಸರ್.
ಹಾಂ, ಬನ್ನಿ ಮೇಡಮ್, ನಾನು ಇಲ್ಲಿ ವೆಯ್ಟಿಂಗಲ್ಲಿ ಇರ್ತೀನಿ.
Okay okay okay, thank you sir, ಬರ್ತೇನೆ.
ನೋಡಿ ಸರ್, ನೋಡಿ ಮೇಡಮ, ಇಷ್ಟೆಲ್ಲ ಐತಿ ಮೇಡಮ, ವಾರದಾಗ 2 ಸಲ ಬಂದಿನಿ ಅಂತೀರಿ, ಹೆಂಗೆ ಅಂತೀರಿ ನೀವು ಮೇಡಮ?
ಹಾಂ
ಹಾಂ ಮೇಡಮ,
ಅಮ್ಮ ಬರ್ತೀನಿ, ನಾನು ಬಂದಲ್ಲೇ ಮಾತಾಡ್ತೀನಿ ಸರ್ ಅಮ್ಮ.
ಹಾಂ ಮತ್ತೆ ಹಿಂಗೆ ಹೇಳ್ರಿ,
ಹಾ,
ಹಾಂ,
ತಪ್ಪು ಒಪ್ಕೋರಿ, ಬೇಡನಲ್ಲ, ತಪ್ಪು ಒಪ್ಕೋರಿ. ವಾರದಾಗ 2 ಸಲ ಬರ್ತೀನಿ ಅಂತೀರಿ, ನಮ್ಮ ಮನೆಯಿಂದ ಎಲ್ಲಿ ಬಂದಿರಿ?
ಅಮ್ಮ.
ನಮ್ಮ ಮನೆ ಅಂತ ಯಾರು ಬಂದಿರಿ? ಓಲಿಯಾರ್ದು ಒಬ್ಬರ ಹೇಳ್ತೀವಿ, ಓಲಿಯಾರ್ದು ಒಬ್ರದಾರ ಅವ್ರು ಅಡ್ಡಾಡ್ತಾರ ಹೇಳ್ತೀರಿ.
ನಿಮ್ ಮನೆ ಸರ್.
ನಾವು ಅಡ್ಡಾಡ್ಲಾರ ಸುಳ್ಳು ಮಕ್ಕಳು, ನಮ್ದು ನೀವು ಕೇರ್ ಮಾಡಲ್ಲ. ಸರ್ ಬಂದ್ರೆ ಸರ್ ಕೈ ಕಾಲು ಹಿಡಿದು ಪಾಪ ಮಾಡಕತ್ತಿರ ಅವರು. ಬರ್ರಿ ಬರ್ರಿ.
ನೀವು ಬನ್ನಿ ಮೇಡಮ್ ನೀವು.
ಹಾ ಸರ್, ಬರ್ತೀನಿ ಸರ್.
ಹಾಂ, okay, thank you madam, thank you.
Okay.